ನಾನು BHEEMARAO WASTER ಅಂತ ಸುಳ್ಯದಿಂದ ಮಾತಾಡ್ತಾ ಇದ್ದೀನಿ. ಗೋಮುಖ ವ್ಯಾಘ್ರ ಅನ್ನುವಂಥ ಒಂದು ಧಾರಾವಾಹಿ ಇಲ್ಲಿಗೆ 30 ಕಂತುಗಳನ್ನು ಮುಗಿಸಿ ಮುಕ್ತಾಯ ಕಂಡಿದೆ. ಬಹಳ ಒಳ್ಳೆಯ ಸಂದೇಶವನ್ನು ನಾವು ಸಮಾಜಕ್ಕೆ ನೀಡಿದ್ದೇವೆ. ಕಲಾವಿದರಾದಂಥ ಗಣೇಶ್ VS, ಹಾಗೆಯೇ ಇವರು ದಿಲೀಪ್ ಸುಳ್ಯ, ಇವರು ನಮ್ಮ ಪೆರುಮಾಳ್ ಐವರ್ನಾಡು ಮತ್ತು ಪ್ರವೀಣ್. ಹಾಗೆ ಈ ಒಂದು ಕಿರುಚಿತ್ರವನ್ನು, ಈ ಒಂದು ಧಾರಾವಾಹಿಯನ್ನು ನಿರ್ದೇಶನ ಮಾಡಿದಂಥವರು ಕುಂದಾಪುರ ನಾಗರಾಜ್ ಅಂತ. ಅವರು ರಂಗಕರ್ಮಿ ಮತ್ತು ರಂಗ ನಿರ್ದೇಶಕರು. ಹಲವಾರು ನಾಟಕಗಳಲ್ಲಿ, ಸಿನಿಮಾಗಳಲ್ಲಿ, ಕಿರುಚಿತ್ರಗಳಲ್ಲಿ ಅಭಿನಯ ಮಾಡಿದಂಥ ಕುಂದಾಪುರ ನಾಗರಾಜ್ ಅವರು ಈ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ನಾನು ಕೂಡ ಸಹ ನಿರ್ದೇಶನ ಮಾಡಿದ್ದೇನೆ. ನಮಗೆ ಒಂದು ಸಂತೋಷ ಅಂತಂದರೆ, ಈ ಲಾಕ್ಡೌನ್ ಟೈಮಲ್ಲಿ ಕೂತ್ಕೊಂಡು ನಾವೇನು ಮಾಡೋದು ಮನೆಯಲ್ಲಿ ಅಂತ ಒಂಥರ ವಿಚಾರ ಮಾಡುವಾಗ, ನಾವೆಲ್ಲ ಒಂದು ಸಮಾನ ಮನಸ್ಕ ಸ್ನೇಹಿತರು ಸೇರಿಕೊಂಡು ಒಂದು ಧಾರಾವಾಹಿಯನ್ನು ಮಾಡುವ, ಅದೊಂದು ತುಂಬ ಪ್ರಸಿದ್ಧವಾದಂಥ ಒಂದು ನಾಟಕ ಮಿಸ್ಟರ್ ಗುಂಡೂರಾವ್ ಅಂತ. ಆ ನಾಟಕವನ್ನು ಗೋಮುಖ ವ್ಯಾಘ್ರ ಅನ್ನುವಂಥ ಒಂದು ನಾಮಾಂಕಿತದಿಂದ ಅದನ್ನು ನಾವು ಧಾರಾವಾಹಿ ರೂಪದಲ್ಲಿ ದಿನಕ್ಕೆ 5 ನಿಮಿಷದ ಹಾಗೆ ಅದನ್ನು ನಾವು ಮಾಡ್ತಾ ಬಂದಿದ್ದೇವೆ. ಒಳ್ಳೆಯ ಒಂದು ಸಂದೇಶವನ್ನು ಕೊಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ. ಹಲವಾರು ಜನ ಫೇಸ್ಬುಕ್, ವಾಟ್ಸಪ್ಪಲ್ಲಿ ಈಗಾಗಲೇ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಆದರೂ ಹೊಸ ಪ್ರಯತ್ನ ತುಂಬ ಚೆನ್ನಾಗಿ ಮಾಡಿದಿರಿ ಅಂತೆಲ್ಲ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಾಗೆ ನಮ್ಮ ಕಲಾವಿದರು ಒಂದೊಂದು ನಿಮಿಷ ಅವರವರು ಅಭಿಪ್ರಾಯವನ್ನು ನಿಮ್ಮ ಜೊತೆ ಹಂಚಿಕೊಳ್ತಾರೆ. ಗಣೇಶ್ BS ಅವರು ಫಸ್ಟ್ ಮಾತಾಡ್ತಾರೆ.
ನಮಸ್ತೆ, ನಾನು ಪೆರುಮಾಲ್ ಐವರ್ನಾಡು.
ಹಾಂ, ಪೆರುಮಾಳ್
ನನಗೆ ಭಾಳಷ್ಟು ದಿನಗಳಿಂದ ಇವರು ಭೀಮರಾವ್ ಸರ್ ಅವರೊಟ್ಟಿಗೆ ಒಂದು ಏನಾದರೂ ಒಂದು ಮಾಡಬೇಕು ಅಂತೇಳಿ ಆಸೆ ಇತ್ತು. ಹಾಗೆ ನನ್ನ ಆಸೆಗಳನ್ನು ಕೂಡ ಅವರೊಟ್ಟಿಗೆ ಹೇಳಿಕೊಂಡಾಗ ನನಗೆ ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ಕೊಟ್ಟರು, ಹೀರೋ ಪಾತ್ರ ಅಂತೆ ಕೊಟ್ಟರು.
ಹೀರೋ ಹೀರೋ ಪಾತ್ರ.
ಅದನ್ನು ಅವರು ಹೇಳಿದಂತೆ ನಾನು ಮಾಡಿರ್ತೇನೆ ಅಂತೇಳಿ ನನಗೆ ಡೌಟು. ಅಂದರೆ ನಾನು ತಪ್ಪು ತಪ್ಪು ತುಂಬ ಮಾಡಿದ್ದೇನೆ ಅಂತ ನನಗೆ ಗೊತ್ತಾಗ್ತದೆ. ಆದರೆ ಇನ್ನು ಮುಂದೆಗೆ ಮಾಡುವಂಥಗಳನ್ನು ನನಗೊಂದು ಅನುಭವಗಳಾಗಿದೆ. ಈ ಅನುಭವಗಳನ್ನು ಇಟ್ಟುಕೊಂಡು ಇನ್ನು ಮುಂದೆಗೆ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಾವು ಮಾಡಿಕೊಡ್ತೇನೆ ಅಂತೇಳಿ ಆ ಭಾವನೆಗಳು ನಮಗೆ ಇದೆ. ಮತ್ತು ಇದನ್ನು ನೋಡುವವರು ನಾವು ಮಾಡಿದ ತಪ್ಪುಗಳನ್ನು ಕ್ಷಮಿಸಿ, ಒಪ್ಪುಗಳಿದ್ದರೆ ಸ್ವೀಕರಿಸಿ ನಮಗೆ ಆಶೀರ್ವಾದ ನೀಡುವಿರಂತೆ ನಾನು ಬೇಡಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ದಿಲೀಪ್ ಸುಳ್ಯ ಅಂತ. ಕಿರುತೆರೆಯಲ್ಲಿ ಬರಬೇಕು ಅಂತ ಎಲ್ಲೋ ಒಂದು ಕಡೆ ನನಗೆ ಆಸೆ ಇತ್ತು. ಅದಕ್ಕಾಗಿ ಅವಕಾಶ ಮಾಡಿಕೊಟ್ಟಂತಹ ಇದರ ನಿರ್ದೇಶಕರಾದಂತಹ ನಾಗರಾಜ್ ಸರ್ ಅವರಿಗೆ, ಆಮೇಲೆ ಸಹ ನಿರ್ದೇಶಕರಾದಂತಹ ಭೀಮರಾವ್ ಸರ್ ಅವರಿಗೆ, ಎಲ್ಲ ಗೋಮುಖ ವ್ಯಾಘ್ರದ ಕಲಾವಿದರಿಗೆ ಮತ್ತು ನನ್ನ ಮಿತ್ರ ಪ್ರವೀಣ್ ಸುಳ್ಯರವರಿಗೆ ಆತ್ಮೀಯವಾದಂತಹ ಧನ್ಯವಾದಗಳನ್ನು ಸಮರ್ಪಿಸ್ತಿದ್ದೇನೆ. ಹೀಗೆ ಮುಂದೆ ಕೂಡ ನೀವು ಪ್ರೋತ್ಸಾಹ ನೀಡ್ತಾ ಇರಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ನಾನು BS Ganesh ಅಂತೇಳಿ ಸುಳ್ಯದಲ್ಲಿ ವೃತ್ತಿಯಲ್ಲಿ ವಾಚ್ ರಿಪೇರಿ ಮಾಡ್ತಾ ಇದ್ದೇನೆ ಮತ್ತು ಗಾಯಕ ಕೂಡ, ಮಿಮಿಕ್ರಿ ಕಲಾವಿದ ಹೌದು. ಆದರೆ ನಾನು 30 ವರ್ಷಕ್ಕೆ ಮೊದಲು ರಂಗಭೂಮಿ ಕೆಲವು ನಾಟಕದಲ್ಲಿ ಮಾಡಿದ್ದೇನೆ. ಆದರೆ ಇತ್ತೀಚೆಗೆ ನಾನು ಮಾಡಲಿಲ್ಲ. ಆದ ಕಾರಣ ನನಗೊಂದು ಹುಡುಗಿ ಪಾತ್ರವನ್ನು ಕೊಟ್ಟಿದ್ದಾರೆ. ಭಾಳ ಕಷ್ಟ ಆಯ್ತು ನನಗೆ. ಆದರೆ ಕಷ್ಟ ಆದರೂ ಪರವಾಗಿಲ್ಲ, ಏನೋ ಮಾಡುವ ಅಂತೇಳಿ ನಾನು ಮಾಡಿದ್ದೇನೆ. ತುಂಬ ತಪ್ಪುಗಳಿರ್ಬೋದು. ದಯವಿಟ್ಟು ಆ ತಪ್ಪುಗಳು ಏನಿದ್ದರೂ ನಮಗೆ ಕಿವಿಗೆ ನೇರವಾಗಿ ನೀವು ಹೇಳಬೇಕು. ಹೇಳಿದ್ರೇ ನಮ್ಮ ಕಲೆ ಮುಂದುವರಲಿಕ್ಕೆ ಸಾಧ್ಯ. ಹಾಗೆ ಈ ಗೋಮುಖ ವ್ಯಾಘ್ರದಿಂದ ನನಗೊಂದು ಕಲಾವಿದನಾಗಿ, ಅಂದರೆ ಇದು ರಂಗಭೂಮಿ ಕಲಾವಿದನಾಗಿ ಮುಂದುವರಿಯಲಿಕ್ಕೆ ಒಂದು ಅವಕಾಶ BHEEMARAO WASTER ಅವರು ಕೊಟ್ಟಿದ್ದಾರೆ. ಹಾಗೆ ನಾವು ಕೊನೆಯ ಕ್ಷಣದಲ್ಲಿ ಗುರು ರಾಘವೇಂದ್ರ ಇದು ಮಠಕ್ಕೆ ಬಂದು ಇಲ್ಲಿ ಆ ಕೊನೆಯ ಕ್ಷಣವನ್ನು ಅನುಭವಿಸ್ತಾ ಇದ್ದೇವೆ. ಹಾಗೆ ಎಲ್ರಿಗೂ ಆ ಕಲಾಮಾತೆಗೆ ವಂದಿಸುತ್ತಾ ಶುಭಂ.
ನಾನು ಪ್ರವೀಣ್ ಸುಳ್ಯ ಅಂತೇಳಿ. ನಾನು ಚಲನಚಿತ್ರದಲ್ಲಿ ನಟನೆ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಈಗ ನಮಗೆ ಭೀಮರಾವ್ ಸರು ಮತ್ತು ನಮ್ಮ ನಾಗರಾಜ್ ಅವರು ನನ್ನನ್ನು ಕರೆದು ಇದಕ್ಕೆ ನಟನೆಗೆ ಕರೆದ್ರು. ಆಗ ನಾನು ಮನಮೆಚ್ಚಿ ಬಂದೆ. ಇದಕ್ಕಿಂತ ಮೊದಲು ಎರಡು ಇದನ್ನು ಮಾಡಿದ್ದೇನೆ, ಫಿಲ್ಮಲ್ಲಿ ನಾನಿದ್ದೆ. ಬಟ್ ನಾನು ಈಗ ಇವರ ಒಂದು ಇದರಲ್ಲಿ ನಾನು ದೊಡ್ಡ ಫಿಲ್ಮಲ್ಲಿ ವಿಲನ್ ಆಗಿ ಬಂದದಂದರೆ ಇದರಲ್ಲಿ ಇದು ನನಗೆ ತುಂಬ ಆಸಕ್ತಿಯನ್ನು ಕೊಟ್ಟಿದೆ. ಇವರಿಗೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಎಲ್ರಿಗೂ ಧನ್ಯವಾದ ಸಮರ್ಪಿಸ್ತೇನೆ.
ಆತ್ಮೀಯರೇ, ನೋಡಿದ್ರಲ್ಲ, ಇನ್ನೂ ಹಲವಾರು ಜನ ಈ ಒಂದು ಗೋಮುಖ ವ್ಯಾಘ್ರ ಧಾರಾವಾಹಿಯಲ್ಲಿ ಅಭಿನಯಿಸಿದ್ದಾರೆ. ಆದರೆ ಇವತ್ತಿನ ಕೊನೆಯ ಸನ್ನಿವೇಶದಲ್ಲಿ ನಾವು ಒಂದು ಐದಾರು ಜನ ಮಾತ್ರ ಒಟ್ಟುಗೂಡಿದ್ದೇವೆ. ಈ ಚಿತ್ರದ ನಿರ್ದೇಶಕರು ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟು, ಒಳ್ಳೆಯ ಬೆನ್ನೆಲುಬಾಗಿ ನಿಂತ್ಕೊಂಡು, ಹೀಗೆ ಮಾಡಿ, ಹೀಗೆ ಮಾಡಿ ಅಂತ ನಮಗೆ ನಿರ್ದೇಶನ ಮಾಡಿ, ಇದೊಂದು ಅಚ್ಚುಕಟ್ಟಾಗಿ ಬರಲಿಕ್ಕೆ ತುಂಬ ಸಹಕಾರ ಮಾಡಿದಂಥವರು ಕುಂದಾಪುರ ನಾಗರಾಜ್, ನಮ್ಮ ಈ ಒಂದು ಗೋಮುಖ ವ್ಯಾಘ್ರದ ನಿರ್ದೇಶಕರು. ಅವರು ತಮ್ಮ ಅಭಿಪ್ರಾಯವನ್ನು ಹೇಳ್ಕೊಡ್ತಾರೆ.
ಗೋಮುಖ ವ್ಯಾಘ್ರ ಧಾರಾವಾಹಿ ನೋಡ್ತಿರುವಂಥ ಎಲ್ಲ ಪ್ರೇಕ್ಷಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಈ ಧಾರಾವಾಹಿ ಮಾಡೋದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ, ಕಲಾವಿದರಾದ್ರೆ ನಾವು ನಮಗೆ ಕಲೆಯನ್ನು ಕೆಲಸ ಬಿಟ್ಟರೆ ಬೇರೆ ಯಾವ ಕೆಲಸನೂ ಗೊತ್ತಿಲ್ಲ. ಅದೊಂದು ದೊಡ್ಡ ಪ್ರಾಬ್ಲಮ್ ನಮ್ಮದು. ಈ ಕರೋನಾ ಟೈಮ್ನಲ್ಲಿ ಸುಮಾರು ಸತತವಾಗಿ 4ರಿಂದ 5 ತಿಂಗಳು ನಾವು ಮನೇಲಿ ಖಾಲಿ ಕೂತ್ಕೊಂಡಿದ್ವಿ. ಅದಕ್ಕೋಸ್ಕರ ಈ ಒಂದು ಕಲೆ ಅಂದರೆ ನಮಗಂತೂ ಜೀವದತ್ತ ಕಲೆ, ಒಂದೇ ವಂಶ ಪಾರಂಪರವಾಗಿ ಬಂದಂಥ ಕಲೆ ಇದು. ಆದರೆ ಬಿಡೋದಕ್ಕಾಗೋದಿಲ್ಲ. ಅದನ್ನೇ ಏನು ಮಾಡಿದೆ, ನಮ್ಮ ಇಲ್ಲಿ ಸುಳ್ಯದಲ್ಲಿ ಒಂದು ಹೊಸ ಮುಖಗಳು, ಅಂದರೆ ಹೊಸ ಪ್ರತಿಭೆಗಳನ್ನು ಮುಂದೆ ತರುವ ನಿಟ್ಟಿನಲ್ಲಿ ಒಂದು ನಮ್ಮ ಪ್ರವೀಣ್ ಸುಳ್ಯ ಆಗಿರಬಹುದು, ಆಮೇಲೆ ಮತ್ತು ನಮ್ಮ ಗ್ರಾಮ ಪಂಚಾಯಿತಿಯ ದಿಲೀಪ್ ಅವರಾಗಿರಬಹುದು, ಹಾಗೂ ನಮ್ಮ ಯಾವಾಗಲೂ ಸಂಗೀತದಲ್ಲಿ ಮುಳುಗಿರ್ತಕ್ಕಂಥ ನಮ್ಮ ಹಿನ್ನೆಲೆ ಗಾಯಕರಾಗಿರುವಂಥ ನಮ್ಮ ಪೆರ್ಮಾಳ್ ಬೆಳ್ಳಾರಿ ಇವರಾಗಿರಬಹುದು, ಐವರ್ನಾಡು ಇವರು. ಇವರಿಗೆಲ್ಲ ಒಂದು ನಾವಂದರೆ ಸುಳ್ಯದಲ್ಲಿ ನಾವು ನಮ್ಮ ಭೀಮರಾವ್ ಅಷ್ಟಂತೂ ನಾವು ಇಬ್ಬರು ಕಲಾವಿದರಂತ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಇದು. ಹಾಗಾಗಿ ನಮ್ಮ ಜೊತೆಯಲ್ಲಿ ಒಂದು ಹೊಸ ಪ್ರತಿಭೆಗಳನ್ನು, ಅಂದರೆ ಕಲೆಯನ್ನು ಬೆಳೆಸಿ ಕಲೆಯನ್ನು ಉಳಿಸಿ ಅಂತ ಎಲ್ಲರೂ ಹೇಳ್ತಿರ್ತಾರೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲಿ ಈ ಗೋಮುಖ ವ್ಯಾಘ್ರ ಧಾರಾವಾಹಿಯನ್ನು ನಾವು ಇದುವರೆಗೂ ಮುಗಿಸಿದ್ದೇವೆ. ಹಾಗೂ ನಮ್ಮ ಆತ್ಮೀಯ ಗೆಳೆಯರಾದಂಥ ಗಣೇಶ್ ಅವರು ನಮ್ಮ ಜೊತೆಲಿ ಇದ್ದಾರೆ ಇವತ್ತು. ಸ್ತ್ರೀ ಪಾತ್ರ ನಾನೇ ಮಾಡಿ ಒತ್ತಾಯ ಮಾಡಿಸ್ದೆ, ಆದರೂ ನಿಮ್ಗೆ ಅದನ್ನು ಯಾವ ರೀತಿ ತೊಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಕಲಾವಿದರಿಂದ ತಪ್ಪುಗಳಂತೂ ಸಹಜ ಆಗೇ ಇರುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ಎಲ್ಲ ಪ್ರತಿಭೆಗಳು ಮತ್ತು ಹೆಚ್ಚಿನ ರೀತಿಯ ಒಂದು ಕಲೆಯನ್ನು ನಿಮಗೆ ತೋರಿಸುವ ನಿಟ್ಟಿನಲ್ಲಿ ಮತ್ತೊಂದು ಧಾರಾವಾಹಿಯನ್ನು ನಾವು ಮತ್ತೆ ಸದ್ಯದಲ್ಲೇ ನಾವು ಅದಕ್ಕೆ ಕಾಲಿಡ್ತಾ ಇದ್ದೀವಿ. ಅದಕ್ಕೆಲ್ಲದಕ್ಕೂ ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ ಹಾಗೂ ಆ ರಾಘವೇಂದ್ರ ಕೃಪೆ ಅಂತ ಹೇಳುತ್ತಾ, ನನ್ನ ಆತ್ಮೀಯ ಗೆಳೆಯರಾದಂಥ ಭೀಮರಾವ್ ಅಷ್ಟಿಗೂ ಹಾಗೂ ನನ್ನ ಜೊತೆಯಲ್ಲಿ ಸಹಕರಿಸಿದಂಥ ಪ್ರವೀಣ್ ಸುಳ್ಯ ಹಾಗೂ ಪೆರ್ಮಾಳ್ ಐವರ್ನಾಡ್ ಹಾಗೂ ಗಣೇಶ್ ಅವರು ಹಾಗೂ ದಿಲೀಪು ಹಾಗೂ ಇನ್ನೂ ತುಂಬ ಜನ ಕಲಾವಿದರಿದ್ದಾರೆ. ಈ ಲಾಸ್ಟ್ ಕೊನೆಯ ಹಂತದಲ್ಲಿ ಯಾರೂ ಬರಲಿಲ್ಲ. ಹಾಗಾಗಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಆತ್ಮೀಯರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದನ ಹೇಳ್ತಾ ಇದ್ದೀನಿ. ಹ್ಞೂ. ಕೆಟ್ಟ.